ಹಲೋ, ಹಾಯ್, ನಮಸ್ಕಾರ ಎಲ್ಲರಿಗೂ. ಮತ್ತೊಮ್ಮೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ. ಸುಂದರಿಯವರೇ, ನಿಮಗೂ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮ ಶುರು ಮಾಡೋಣವೇ?
ಹಾಂ, ನಮಸ್ಕಾರ ರೀ ಸರ, ಶುರು ಮಾಡಿರಿ ಜಲ್ದಿ.
ಓಕೆ, ತಡ ಮಾಡೋದು ಬೇಡ. ಇವಾಗ ಸುಂದರಿ ಅವರಿಗೆ ಊರಲ್ಲಿ ತುಂಬ ಕೆಲಸ ಇದೆ ಅಂತೆ, ಅವರು ಬೇಗ ಊರಿಗೆ ಹೋಗಬೇಕಾಗಿದೆ ಅಂತೆ. ಹಾಗಾಗಿ ಬೇಗ ಪ್ರಶ್ನೆನ ಕೇಳಿಬಿಡೋಣ.
ಅಯ್ಯಯ್ಯ, ಬರೀ ಅನ್ನೋದಾಯ್ತು ಹೇಳಪ್ಪ ನೀನು. ಕೇಳ್ತೀನಿ ಕೇಳ್ತೀನಿ ಅಂತೇಳಿ ಮತ್ತೆ ಇವತ್ತೂ ಜಗ್ಗಿಸ್ತಿ ತಗೋ, ನನಗೆ ಗೊತ್ತದೆಲ್ಲ.
ಹಾ ಸುಂದರಿ ಅವರೇ, ನಿಮ್ಮ ಎರಡನೇ ಪ್ರಶ್ನೆ ಬರ್ತಾ ಇದೆ ನೋಡಿ ಇವಾಗ. ಇದು 2 ಲಕ್ಷದ ಪ್ರಶ್ನೆ. ದಯವಿಟ್ಟು ವಿಚಾರ ಮಾಡಿ ಹೇಳಿ ಸುಂದರಿ ಅವರೇ. ಪ್ರಶ್ನೆ ಏನಂದ್ರೆ, ಈಗಿನ ಭಾರತದ ಭೌಗೋಳಿಕ ವಿಸ್ತೀರ್ಣ ಎಷ್ಟು ಚದರ್ ಕಿಲೋಮೀಟರ್ ಇದೆ?
ಅಯ್ಯ, ಇದೇನ್ರಿ ಸರ್, ಎರಡನೇ ಪ್ರಶ್ನೆಗೆ ಸೋರ್ಲಿ ಅಂತೇಳಿ ಹಿಂಗೆ ಕೇಳಿಗತ್ರಿ ಏನು? ನನಗೇನು ಊರಿಗೆ ಹೋಗ್ಬೇಕಂದ್ಗನೆ ಸೋತ್ ಹೋಗ್ಬೇಕಂತ ಇಷ್ಟ ಇಲ್ರಿ. ನೀವು ಭಾರಿ ಇದ್ದೀರಿ ಹೇಳ್ರಿ ಸರ್, ಒಂದು ಸ್ವಲ್ಪ ಸರಳಿದ್ದು ಕೇಳ್ರಿ, ಹಿಂಗ್ಯಾಕೆ ಮಾಡ್ತೀರಿ?
ಅಯ್ಯೋ ಸುಂದರಿ ಅವರೇ, ಇದೇನಿದು ಈ ಥರ ಹೇಳ್ತಿದ್ದೀರಾ? ಪ್ರಶ್ನೆನ ನಾನು ತೆಗೆಯಲ್ಲಮ್ಮ, ಅವರೇ ಮೇಲಿನವರೇ ತೆಗೆದು ಕಳಿಸಿರ್ತಾರೆ, ನಾನು ಹೇಳ್ತಿರ್ತೀನಿ ಅಷ್ಟೇ. ನಿಮ್ಗೆ ಆಪ್ಷನ್ಸ್ ಇದೆ ಅಲ್ವಾ, ತಗೊಳ್ಳಿ. ಲೈಫ್ ಲೈನ್ಸ್ ಇದೆ, 10 ಲೈಫ್ ಲೈನ್ಸ್ ಕೊಟ್ಟಿದ್ದೀವಿ, ಏನು ಬೇಕಂದ್ರೂ ಯೂಸ್ ಮಾಡ್ಕೋಬೋದಲ್ವಾ ನೀವು?
ಅಲ್ರಿ ಸರ, 10 ಲೈಫ್ ಲೈನ್ ಕೊಟ್ಟಿನಂತ ನಿಮ್ಗೆ ಅನಿಸ್ತದಲ್ರಿ. 10 ಅಂದ್ರೆ ಏನು ಭಾಳ ಅಲ್ಲ ಬಿಡ್ರಿ ಅದು. ನೋಡ್ರಿ, ಈಗ ಎರಡನೇ ಪ್ರಶ್ನೆನೇ ಬರವಲ್ದು. ಈಗ ಒಂದು ತೊಗೊಂಡೆ, ಒಬ್ರು ಕರೆಕ್ಟಾಗಿ ಹೇಳಿಲ್ಲ ಅಂದ್ರೆ ಇನ್ನೊಬ್ರು ತೊಗೊಂಡೆ ಅಂದ್ರೆ ಇಲ್ಲಿ ಎರಡು ಮೂರು ಹೋಗ್ಬಿಟ್ಟು ಅಂದ್ರೆ ಮುಂದೆ ಏನು ತೊಗೊಳ್ಳಿರಿ ನಾನು? ನೀವೆಲ್ಲ ಪ್ಲ್ಯಾನ ಮಾಡಿರ್ತೀರಿ ಹೇಳ್ರಿ, ನನಗೆ ಗೊತ್ತದ.
ಅಯ್ಯೋ ಸುಂದರಿ ಅವರೇ, ನೀವು ಈ ಥರ ಮಾತಾಡಬಾರ್ದು. ಇದು ದೊಡ್ಡ ಶೋ ಇರುತ್ತೆ, ಇಡೀ ಕರ್ನಾಟಕ ನೋಡ್ತಿರುತ್ತೆ. ಈ ಥರ ಮಾತಾಡಿದರೆ ಹೆಂಗೆ ನಿಮ್ಗಾದ್ರೂ ಸರಿ ಅನಿಸುತ್ತಾ ಇದು? ತಗೊಳ್ಳಿ ಬೇಕಿದ್ರೆ ಲೈಫ್ ಲೈನ್ನ, ಎಷ್ಟಾಗುತ್ತೋ ಅಷ್ಟು ತಗೊಳ್ಳಿ. ನೀವು ಓದ್ಕೊಂಡು ಬಂದಿರ್ಬೇಕಮ್ಮ. ಇದು ಲಕ್ಷಾಧಿಪತಿ ಅಂದ್ರೆ ಏನು ಸುಮ್ಮನೆನಾ? ನೀವೊಬ್ಬರೇ ಬಂದಿರ್ತೀರಾ ಇಲ್ಲಿ, ಹಾಗೆಲ್ಲ ಮಾಡ್ಲಿಕ್ಕಾಗಲ್ಲ. ತಗೋತೀರಾ ಹೇಗೆ ಈಗ ಹೇಳಿ?
ಅಯ್ಯರಿ ಸರ್, ಅಷ್ಟೇ ಸಿಟ್ಟಿಗಿರ್ತೀರಿ? ಆಯ್ತು ರೀ, ತೊಗೋತೀನಿ ರೀ.
ಓಕೆ, ಯಾವ ಲೈಫ್ ಲೈನ್ ಯೂಸ್ ಮಾಡ್ತೀರಾ?
ಫೋನ್ ಹಚ್ತೀನಿ ರೀ.
ಓಕೆ, ಯಾರಿಗೆ ಹಚ್ಚಬೇಕು ಫೋನ್ನ?
5 ಮಂದಿಗೆ ಹಚ್ಬೇಕಂತ ಹೇಳಿರಿ ನೀವು. 5 ಮಂದಿಗೆ ಹಚ್ಚೋ ಸಂಬಂಧ 5 ನಂಬರ್ ಕೊಟ್ಟೇನಿ ರೀ ನಾ ಫೋನ್ ನಂಬರ್. ಅದ್ರಾಗ ಸೀನಣ್ಣ ಅಂತದ ನೋಡ್ರಿ, ಅದಕ್ಕೆ ಹಚ್ಚ್ರಿ.
ಓಕೆ, ಸೀನಣ್ಣ ಅವ್ರಿಗೆ ಕಾಲ್ ಕನೆಕ್ಟ್ ಮಾಡಿಕೊಡಿ ಪ್ಲೀಸ್. ಇದೇನ್ರಿ ಸುಂದರಿ ಅವರೇ, ಅವ್ರು ಫೋನ್ ತೆಗಿತಾ ಇಲ್ವಲ್ಲ?
ಅವ ಬೇರೆದವ್ರದ್ದು ಯಾರ್ದು ಫೋನ್ ಎತ್ತಂಗಿಲ್ಲ ರೀ, ಅವ್ನು ಸ್ವಲ್ಪ ಬಿಜಿನೇ ಇರ್ತಾನೆ ರೀ. ನಾ ಹಚ್ಚಿದ್ರೆ ಅಷ್ಟೇ ಎತ್ತಾನೆ ರೀ, ನನ್ನ ನಂಬರಿಂದ ಹಚ್ತೀನಿ ರೀ.
ಅಯ್ಯೋ, ನೀವು ಹಂಗೆಲ್ಲ ಹಚ್ಚಲಿಕ್ಕೆ ಆಗಲ್ಲ ಸುಂದರಿ ಅವರೇ, ರೂಲ್ಸ್ ಆ ಥರ ಇರೋದೇ ಇಲ್ಲ, ನಮ್ಮ ಕಡೆಯಿಂದನೇ ಹಚ್ಚಿಸ್ಬೇಕು ಅಂತ ಇರುತ್ತೆ.
ಆಯ್ತು, ಹಂಗಿದ್ರೆ ಹಚ್ಚ್ರಿ. ನಾ ಅವನಿಗೆ ಹಚ್ಚಕ್ಕೆ ನೋಡ್ರಿ, ಬೇರೆದವ್ರು ಯಾರ ಮೇಲೂ ನನಗೆ ನಂಬಿಕೆ ಇಲ್ರಿ. ಅವನೇ ಕರೆಕ್ಟ್ ಆನ್ಸರ್ ಕೊಡ್ತಾನಂತ ಅನಿಸ್ತದ ನನಗೆ. ನಾ ಅವನಿಗೆ ಹಚ್ಚಕ್ರಿ. ನೀವೇನು ಮಾಡ್ತೀರೋ ಗೊತ್ತಿಲ್ಲ ರೀ. ನಿಮ್ಮ ಹೆಡ್ಡಿಗೆ ಕೇಳ್ತಿದ್ರೆ ಕೇಳ್ರಿ. ನಾವು ಯಾರಿಗಂತೀವಿ ಅವ್ರಿಗೆ ಹಚ್ಚಿ ಕೊಡ್ಬೇಕ್ರಿ ನೀವು. ಅವ್ರು ಎತ್ತಲಿಲ್ಲ ಅಂದ್ರೆ ನಾವೇನು ಮಾಡೋಕ್ಕಾಗತ್ತೆ ರೀ? ಅದಕ್ಕೆ ಹೇಳ್ತೀನಿಲ್ರಿ, ನನ್ನ ಫೋನಿಂದ ಹಚ್ಚಿ ಕೊಡ್ತೀನಿ ಅಂತೇಳಿ. ಇನ್ನೊಂದ್ಸಲ ಮಾಡಿ ನೋಡ್ರಿ, ಏನೋ ಟ್ರೈ ಏನೋ ಅಂತೀರಲ್ಲ, ಹಂಗೆ ಮಾಡ್ರಿ ನೋಡಮ್ಮ ಎತ್ತನ್ನ.
ಅಯ್ಯಪ್ಪ, ಇಷ್ಟು ದಿನ ಪ್ರೋಗ್ರಾಮ್ ನಡೆಸ್ಕೊಟ್ಟಿದ್ದೀನಿ, ಈ ಥರ ಕ್ಯಾಂಡಿಡೇಟ್ನ ನಾನು ಎಲ್ಲೂ ನೋಡಿರಲಿಲ್ಲ ಬಿಡು. ಇದು ಒಳ್ಳೆ ವಿಚಿತ್ರ ಆಯ್ತಪ್ಪ.
ಮ್ಯಾನೇಜರ್ ಬನ್ರಿ ಇಲ್ಲಿ. ಹೇಳಿ, ಏನಾಯಿತು? ಇದೇನ್ರಿ ಸರ, ಇವರು ವಿಚಿತ್ರವಾಗಿ ಆಡ್ತಿದ್ದಾರೆ. ನನ್ನ ಮಾತೇ ಕೇಳಲ್ಲ ಅಂತಾರೆ ಸರ್, ತಮ್ಮದೇ ಕೇಳಬೇಕು ಅಂತಿದ್ದಾರೆ. ಇವಾಗ ಏನು ಮಾಡೋದು ಹೇಳಿ ನೋಡಿ. ಇವಾಗ ಕಾಲ್ ಮಾಡಿದ್ರೆ ಅವ್ರು ರಿಸೀವ್ ಮಾಡ್ತಿಲ್ಲ, ಅವ್ರಿಗೆ ಹಚ್ಕೊಡಿ ಅಂತ ಆಟ ಮಾಡ್ತಿದ್ದಾರೆ. ಏನು ಮಾಡೋದು ಇವಾಗ? ಏನಾದರೂ ಹೇಳಿಬಿಟ್ಟು ಕಳಿಸ್ಬಿಡೋಣ ಹೇಗೆ? ಅಯ್ಯೋ ಬೇಡ ಬೇಡ, ಆ ಥರ ಎಲ್ಲ ಮಾಡಬೇಡಿ ರೀ. TRP ಎಷ್ಟೊಂದು ಚೆನ್ನಾಗಿ ಹೋಗ್ತಿದೆ ಇದೆ ಗೊತ್ತಾ? ಅವ್ರು ನೋಡಬೇಕು ಅಂತಾನೆ TV ಮುಂದೆ ಕುತ್ಕೊತಿದ್ದಾರೆ ಇವಾಗ. ನಮ್ಗೆ ಅದೇ ಬೇಕಾಗಿರೋದು. ಅವ್ರ ಫೋನ್ ತೊಗೊಂಡೇ ಹಚ್ಕೊಡಿ, ಪರವಾಗಿಲ್ಲ. ಇದೊಂದು ಆಪ್ಷನ್ ಏನಾದರೂ ಆಗಲಿ. ಸರ್ ನೀವೇನ್ರಿ ಅವ್ರು ಹೇಳಿದ ಥರನೇ ಕೇಳೋಣ ಅಂತಿದ್ದೀರಾ? ಪರವಾಗಿಲ್ಲ ಸರ್, ನಾನು ಏನು ಹೇಳ್ತೀನೋ ಅಷ್ಟು ಮಾಡಿ. 3-4 ದಿನ ಇದನ್ನೇ ಜಗ್ಬೇಕು ನೀವು ಅಷ್ಟೇ. ಇವಾಗ ಕಾಲ್ ಮಾಡಿಕೊಡಿ ಅವ್ರಿಗೆ. ಆಯಿತು ಬಿಡಿ.
ಇವ ಏನು ಮಾತಾಡ್ಲಿಕತ್ತೇವ ಇವು ಎರಡು ಗುಜು ಗುಜು ಅಂತೇಳಿ. ನಮ್ಮ ಊರಾಗ ಅಷ್ಟೇ ಇರ್ತದನಂದ್ರೆ ಇಲ್ಲಿನೂ ನಡ್ಸ್ಯಾವಲ್ಲ ಇವು ಆಡ್ಕೊಳ್ಳೋದು. ಎಂಥದಂತಂದು ಕುಡ್ಸ್ಯಾರ ನೋಡಿ ಇಲ್ಲಿ ಪ್ರೋಗ್ರಾಮ್ ನಡೆಸ್ಕೊಡ್ಲಿಕ್ಕೆ. ಮೊದಲು ಎಂತಿಂಥವ್ರು ಮಾಡೋಗ್ಯಾರ, ದೇವ್ರ ದೇವ್ರಂತ ಮನುಷ್ಯರು ಮಾಡೋಗ್ಯಾರ ಈ ಪ್ರೋಗ್ರಾಮ್ನ. ಇದ್ರನ್ನ ನಾ ಬಂದಾಗ ಇದು ಇರ್ಬೇಕನೇ ಇದ್ರ ಬಾಯಾಗನ ಹಾಕ್ಲಿ.
ಅವ್ರ ಮೇಲೆ ಸಿಟ್ಟು ಮಾಡೋದಾಗಲಿ ಅದು ಮಾಡೋದಾಗಲಿ ಏನು ಮಾಡಬೇಡಿ ನೀವು. ಅವ್ರೇನು ಮಾತಾಡ್ತಾರೋ ಮಾತಾಡಲಿ, ಓಕೆನಾ? ಒಂದು ತಾಸಲ್ವಾ, ಸಹಿಸ್ಕೊಳ್ಳಿ, ಏನೂ ಆಗಲ್ಲ. ಪೇಮೆಂಟ ಕೊಡ್ತಾರೆ ಮತ್ತು ಸಹಿಸ್ಕೊಳ್ಳೇಬೇಕಲ್ಲಪ್ಪ. ಓಕೆ ಓಕೆ ಸುಂದ್ರಿ ಅವರೇ, ನಿಮ್ಮ ಫೋನಿಂದಾನೇ ಹಚ್ಚಿ, ಮತ್ತಿನ್ನೇನು ಮಾಡೋಕ್ಕಾಗುತ್ತೆ.
ಹಾಂ, ಹಂಗೆ ಬರ್ರಿ ದಾರಿಗೆ ಸರ. ಅದಕ್ಕೆ ನನ್ನ ಮಾತು ಕೇಳ್ರಿ ಅಂತೀನಿ ನೋಡು. ಅವ್ರ ಮ್ಯಾನೇಜರ್ ಬಂದು ಹೇಳಿಂದ ಕೇಳೋದು ಬಂತು ನಿಮ್ಮ ಪರಿಸ್ಥಿತಿ. ನಿಮ್ದು ಏನೋ ನಡೀತೀರಂಗಿಲ್ಲ, ಸುಮ್ಮನೆ ನಾಟಕ ಮಾಡ್ತೀರಿ ನೋಡ್ರಿ ಸರ್ ನೀವು.
ಆಯಿತು ಸುಂದ್ರಿ ಅವರೇ, ನನಗೆ ಹೀಯಾಳಿಸೋದು ಬಿಟ್ಬಿಟ್ಟು ಮೊದಲು ಫೋನ್ ಹಚ್ಚಿ ನೀವು.
ಆಯ್ತು ಆಯ್ತು ರೀ ಸರ್, ಅಷ್ಟೇ ಯಾಕೆ ಸಿಟ್ಟು ಮಾಡ್ಕೋತೀರಿ? ಹಚ್ತೀನಿ ರೀ, ಸದ್ಯ ಹಚ್ತೀನಿ. ಹಲೋ, ಹಾಂ ಹಲೋ ಸಿನಣ್ಣ, ಆರಾಮಿದ್ದಿ?
ಹ್ಞೂ ಆರಾಮಿದ್ದಿ ನೋಡು ಸುಂದ್ರಿ ಅಕ್ಕ, ನೀ ಆರಾಮಿದ್ದಿ?
ಹ್ಞೂ, ನಾನು ಆರಾಮಿದ್ದೀನಪ್ಪ. ಊರಾಗ ಎಲ್ಲರೂ ಆರಾಮಿದ್ದಾರೆ ಆಸಿನಣ್ಣ? ಮಾಮ ಮಾಮಿ ಎಲ್ಲರೂ ಆರಾಮಿದ್ದಾರಿಲ್ಲ? ಹಾಂ, ನಮ್ಮ ಮನೆ ಕಡೆ ಹೋಗಿದ್ದಿಲ್ಲಪ್ಪ, ಏನಂತಾರೆ ನಮ್ಮ ಅತ್ತಿಯವರು? ಏನ್ರ ಅಂದ್ಲ ಏನು ಮತ್ತೆ ನಮ್ಮ ಅತ್ತಿ?
ಎಲ್ಲರೂ ಆರಾಮಿದ್ದಾರೆ ಸುಂದ್ರಿ ಅಕ್ಕ. ಈ ಊರ ಕಡೆ ಏನೂ ವಿಚಾರ ಮಾಡಬೇಡ. ನಿನ್ನೆ ಪ್ರೋಗ್ರಾಮ್ ನೋಡಿದೆ ಟಿವಿಯಾಗ, ಭಾರಿ ಬರ್ಲಿಕತ್ತದವ. ಎಷ್ಟು ಮಂದಿ ಕೂತ್ ನೋಡ್ಲಿಕತ್ತೀವಿ ನಾವು ಎಲ್ಲರೂ, ಮಸ್ತ್ ಬರ್ಲಿಕತ್ತದ. ಹಂಗೆ ಆನ್ಸರ್ ಮಾಡಿ ನೀನು, ಹಾಂ ಚಂದಾಗಿ ಗೆದ್ದು ಬಾ ಸುಂದ್ರಿ ಅಕ್ಕ.
ಹ್ಞೂ, ಆಯ್ತು ಆಯ್ತು ಸೀನಣ್ಣ, ಗೆದ್ದು ಬರ್ತೀನಿ ಅಂತ. ಹಂಗೆ ಒಂದು ಸ್ವಲ್ಪ ನಮ್ಮ ಮಕ್ಳಿಗೆ ನೀರು ಕೊಡು ಸಾಸಿನಣ್ಣ. ಹ್ಞೂ, ನಮ್ಮ ಮಕ್ಕಳು ಸ್ಕೂಲಿಗೆ ಅದು ಹೋಗ್ತಾರ ಇಲ್ಲ ನೋಡಿ ಬಾರಪ್ಪ, ಮನೆ ಕಡೆ ಹೋಗಿ ಬಾ ಒಂದು ಸ್ವಲ್ಪ. ನಂದು ಜಲ್ದಿ ಬರ್ತೀನಿ ಅಂತ ಮಾಡಿದ್ದೆ, ಇನ್ನೂ ಮುಂದೆ 3-4 ದಿನನೇ ಆಗಂಗೆ ಕಾಣ್ತದ. ಅದಕ್ಕೆ ಪಂಚಾಯತಿ ಕೆಲಸ ಅದೆಲ್ಲ ಹೆಂಗೆ ನಡ್ದಾವ? ಚಲೋ ತಾನೇ ನೋಡ್ಕೊಂಡು ಹೋಗಪ್ಪ.
ಅಯ್ಯೋಯ್ಯೋ, ಇದೇನು ಮಾರಾಯ, ಸುಮ್ಮನೆ ಮಲಗಿಬಿಡ್ಲೋ ಹೇಗೆ ನಾನು? ಇಡೀ ಸಂಸಾರ ಸುದ್ದಿನೇ ಮಾತಾಡ್ತಿದ್ದಾಳಲ್ಲ ಇವಳು. ಹಾಂ ಅಕ್ಕ, ಎಲ್ಲ ಪಂಚಾಯತಿ ಕೆಲಸ ಎಲ್ಲ ಕರೆಕ್ಟಾಗೆ ನಡ್ದದ. ಅವು ಆಶ್ರಯ ಯೋಜನೆ ಮನಿಗಳು ಬಂದವ, ಮತ್ತು ಯಾರ್ಯಾರು ಕೊಡಮು.
ಹ್ಞೂ, ಹಂಗೆ ಇಡು, ಪೆಂಡಿಂಗ್ ಇಡೋದನ್ನ ನಾ ಬಂದಿಂದ ಇಬ್ಬರು ಕೂಡಿ ವಿಚಾರ ಮಾಡಿ ಹಂಚುಮಂತ ಯಾರಿಗೆ ಮನಿ ಅಂತೇಳಿ. ಹಾಂ.
ಹಲೋ ಮೇಡಮ್ ಸುಂದ್ರಿ ಅವರೇ, ಅವ್ರನ್ನೇ ಇಲ್ಲಿ ಕರೆಸ್ಬಿಡ್ಲಾ? ಮಾತಾಡ್ಕೊಂಡು ಕೂತ್ಬಿಡ್ರಿ. ಏನ್ರಿ ನೀವು ಕಾಲ್ ಮಾಡಿರೋದು ಎದಕ್ಕೆ ಅಂತಾದ್ರೂ ಗೊತ್ತಾ ನಿಮಗೆ? ಕ್ವಶನ್ ಕೇಳ್ರಿ.
ಏ ಹೌದಲ್ರಿ, ಸಾರಿ ರೀ ಸಾರಿ ರೀ. ಅದೇ ಶಿನಣ್ಣ, ನನಗೆ ಒಂದು ಕ್ವಶನ್ ಕೇಳ್ಯಾರಪ್ಪ, ಎರಡನೇ ಕ್ವಶನ್ನೇ ಬರೋಲಾಗ್ಬಿಟ್ಟದ. ಅದಕ್ಕೆ ನೀವು ಒಂದು ಸ್ವಲ್ಪ ಗೊತ್ತಿದ್ರೆ ಹೇಳ ಉತ್ತರ.
ಹಾಂ, ಏನು ಕೇಳು ಸುಂದ್ರಿ ಅಕ್ಕ.
ಸರ ಹೇಳ್ರಿ ಸರ್, ಅದೇನೋ ಪ್ರಶ್ನೆ ಕೇಳಿದ್ರಲ್ಲ, ಪ್ರಶ್ನೆ ಸಹಿತ ಬೋದಾಕ ಬರೋಲ್ರಿ ನನಗೆ, ಅಂಥದ್ದು ಕೇಳಿರಿ ನೀವು. ಹೇಳ್ರಿ ಅದನ್ನೇನಂತ.
ಇದು ಒಳ್ಳೆ ತಲೆನೋವು ನನಗೆ. ಈಗಿನ ನಮ್ಮ ಭಾರತದ ಭೌಗೋಳಿಕ ವಿಸ್ತೀರ್ಣ ಎಷ್ಟು ಚದರ್ ಅಡಿ ಕಿಲೋಮೀಟರ್ ಇದೆ?
ಹಾಂ, ಕೇಳಿಸ್ತಾ ಸೀನಣ್ಣ?
ಹಾಂ, ಕೇಳಿಸ್ತು ಸುಂದರಿ ಅಕ್ಕ. ಆದ್ರ ನೀ ಮೊದಲಾರ ಹೇಳಿದ್ದೆ ಅಂದ್ರೆ ಅದನ್ನ ಅಳಿಲಿಕ್ಕೆ ಹಚ್ತಿದ್ನವ ನಾನೀಗ. ಒಮ್ಮಿಂದೊಮ್ಮೆ ಹೇಳಿದ್ರೆ ನಾ ಹೆಂಗೆ ಮಾಡಲಿ ಹೇಳ? ನಾ ಪಂಚಾಯತಿಗೆ ಬೇರೆ ಅದೀನಿ ಈಗ, ಹುಡುಗರು ಯಾವ ಇಲ್ಲಿ ಹೆಂಗೆ ಅಳಸ್ಲೇವ ಈಗ? ಹಾಂ ಸುಂದರಿ ಅಕ್ಕ, ಇವತ್ತೊಂದಿನ ಕಾಯಿ ಸುಂದರಿ ಅಕ್ಕ, ಯಾವಾರ ಹುಡುಗರು ಬಂದು ಅಂದ್ರೆ ಭೂಮಿ ಅಳಿಲಿಕ್ಕೆ ಹಚ್ತೀನಿ ಅಂತ ಹಚ್ಚಿ ನಾಳೆ ಪಕ್ಕ ಹೇಳ್ತೀನಿ. ನೀ ಏನು ವಿಚಾರ ಮಾಡಬೇಡ, ನಾ ಹೇಳೇ ಹೇಳ್ತೀನಿ ಆನ್ಸರ್ ನಿನಗೆ. ಯಪ್ಪ, ಸರಿ ಹೋಯ್ತು. ಇವರೊಂದು ಫೋನ್ ಹಚ್ಚಿದ್ದು, ಅವರೊಂದು ಮಾತಾಡಿದ್ದು. ರಾಮ, ಎಂತಿಂಥವ್ರು ಇರ್ತಾರಪ್ಪ ಈ ಜಗತ್ತಲ್ಲಿ.
ಏ ಸೀನಣ್ಣ, ಹಂಗೆ ಮಾತಾಡಿದ್ರಿ ಏನು? ಅಲ್ಲ, ನಾ ಈ ಸದ್ದ ಪ್ರಶ್ನೆಗೆ ಉತ್ತರ ಹೇಳ್ಬೇಕು. ನಾ ಈಗ ಹಾಟ್ ಶೀಟ್ ಮೇಲೆ ಕೂತೀನಿ, ನೀದು ನಾ ಹೇಳ್ತೀನಿ ಅಂತೀಯಲ್ಲ, ಏನೇನಪ್ಪ ನೀನಂತ್ರನು ಅಷ್ಟು ಗೊತ್ತಿಲ್ಲ ನಿನಗೆ? ಎಲ್ಲ ಗೊತ್ತದ ಎಲ್ಲ ಗೊತ್ತದ, ಅಷ್ಟು ಸಾಲಿ ಕಲ್ತೀನಿ ಇಷ್ಟು ಸಾಲಿ ಕಲ್ತೀನಿ ಅಂತಿರ್ತೀಯಲ್ಲ ಮತ್ತೆ.
ಏ ಶಾಣೆನೇ ಇದ್ದೀನಿ ಸುಂದರಿ ಅಕ್ಕ ನಾನು. ನಾ ಒಂಚೂರು ಪೋಟ್ಕೋಬೇಕಾಗಿತ್ತು. ಪರಮಾತ್ಮ ಹೊಟ್ಟೆಗೆ ಹೋದ್ನಂತಿಕೋ ಅವು ಆನ್ಸರ್ಗಳು ಕರೆಕ್ಟಾಗಿ ಬರ್ತಾವ. ಈಗ ನಾವು ಸ್ವಲ್ಪ ನನ್ನ ತಲೆನೇ ಓಡಂಗಿಲ್ಲ. ಪಂಚಾಯತಿಗೆ ಬಂದ್ನಲ್ಲ, ಹಂಗಾಗಿ ತೊಗೊಂಬರ್ಲಿಲ್ಲ ನಾನು. ನೀ ಫೋನ್ ಹಚ್ತೀನ ನನಗೇನು ಗೊತ್ತಿತ್ತವ? ಮೊದಲ ಹೇಳಿದ್ದೆ ಅಂದ್ರೆ ನಾನು ತೊಗೊಂಡು ಬಿಡ್ತಿದ್ದೆ.
ಆಯ್ತು ತಗೋ, ಶಾಣೆ ಅದಿ, ಇಡು ಫೋನು. ಏನು ಮಾಡಿದ್ರಿ ಸರ್, ಅವನಿಗೂ ಗೊತ್ತಿಲ್ಲ ಅನ್ನಲ್ರಿ.
ಇನ್ನೊಂದು ಆಪ್ಷನ್ ಇದೆ, ಅದನ್ನು ತಗೋತಿದ್ರೆ ತಗೋಬೋದು.
ಏನದ ಹೇಳ್ರಿ ಸರ? ಅದನ್ನು ಫೋನ್ ಹಚ್ಚೋದ ಏನು ಮತ್ತೆ ಬೇರೆ ಏನಾರ ಅದ್ರಿ?
ನೀವು ಕಾಲ್ ಮಾಡೋದು ಇರುತ್ತೆ ಅದು, ಆದರೆ ನಾನು ಇವಾಗ ಕೊಡ್ತಿರೋ ಆಪ್ಷನ್ ಒಂದೇ ಸಲ ಇರೋದು, ಮತ್ತೆ ಯಾವತ್ತೂ ಬರಲ್ಲ ಇದು. ಅಂದರೆ ಕ್ವಶನ್ ಬೇರೆ ಕೇಳಿ ಅಂತ ಹೇಳ್ಬೋದು ನೀವು. ಒಂದು ಸಲ ಕ್ವಶನ್ನ ಚೇಂಜ್ ಮಾಡ್ಕೋಬೋದು. ಇವಾಗಲೇ ಮಾಡ್ತೀರಾ ಅಥವಾ ಕಾಲ್ ಮಾಡ್ತೀರಾ ಬೇರೆಯವ್ರಿಗೆ?
ಹಂಗೂ ಅದೇನ್ರಿ? ಅಯ್ಯೋ, ಒಂದೇ ಸಲ ಅದಂದ್ರಲ್ಲ. ಆಯ್ತು ಹೇಳ್ರಿ ಸರ, ಕ್ವಶನನ್ನೇ ಚೇಂಜ್ ಮಾಡಿಬಿಡ್ತೀನಿ ರೀ. ಯಾಕಂದ್ರೆ ಇದು ವಿಸ್ತೀರ್ಣ ಪಸ್ತೀರ್ಣ ನಮಗೆಲ್ಲ ಗೊತ್ತಿಲ್ಲರಿ ಇವು. ಎಂಥ ಶಾಣೆ ಶೀರಣಗನೇ ಗೊತ್ತಿಲ್ಲ, ಮತ್ತೆ ಯಾರು ಅಂಥವ್ರು ನಮ್ಮ ಊರಾಗಿಲ್ರಿ. ಕ್ವಶನ್ ಚೇಂಜ್ ಮಾಡಿಬಿಡ್ರಿ ಸರ್, ಆಗಿದ್ದಾಗಲ್ಲಕ್ರಿ.
ಸುಂದರಿ ಅವರೇ, ಅರ್ಥ ಮಾಡ್ಕೊಳ್ಳಿ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಈ ಕ್ವಶನ್ ಚೇಂಜ್ ಮಾಡೋದು ಒಂದೇ ಸಲ ಆಪ್ಷನ್ ಇರೋದು, ಗೊತ್ತಾಯ್ತಾ?
ಅಯ್ಯ, ಗೊತ್ತಾಗ್ಯದ ಹೇಳ್ರಿ ಸರ್, ಎಷ್ಟು ಸಲ ಹೇಳ್ತಿರಲ್ಲ.
ಆಮೇಲೆ ನನ್ನ ತಲೆ ತಿಂತೀರಲ್ವಾ, ಅದಕ್ಕೆ ಹೇಳ್ತಿರೋದು ಇಷ್ಟೊಂದು ಸಲ. ಓಕೆ, ಬದಲಾದ ಎರಡನೇ ಪ್ರಶ್ನೆ ಬರ್ತಾ ಇದೆ ನೋಡಿ ಇವಾಗ. ಮಂತ್ರಾಲಯದ ಈಗಿನ ಪೀಠಾಧಿಪತಿಗಳು ಯಾರು? ಕ್ವಶನ್ ತುಂಬಾ ಈಸಿಯಾಗಿದೆ ಸುಂದರಿ ಅವರೇ, ನಿಮಗೆ ಸಂಬಂಧಪಟ್ಟಿದ್ದೇ ಇದೆ. ಮಂತ್ರಾಲಯಕ್ಕೆ ಅವಾಗ ಅವಾಗ ಹೋಗ್ತೀನಿ ಅಂತ ಬೇರೆ ಹೇಳಿದ್ದೀರಾ. ಹೇಳಿ, ಯಾರು ಈಗಿನ ಪೀಠಾಧಿಪತಿಗಳು?
ಏವ್ವ ತಾಯಿ, ಇದೇನ ಯವ್ವ ಇಷ್ಟು ಸರಳ ಕ್ವಶನ್ ಬರೋಲ್ದ ಏನು ನನಗೆ? ಮೊನ್ನೆರ ಮಂತ್ರಾಲಯಕ್ಕೆ ಹೋಗಿ ಬಂದೀನಿ, ಸ್ವಾಮಿಗಳಿಗೆ ಭೇಟಿಯಾಗಿ ಬಂದೀನಿ, ಮಂತ್ರಾಕ್ಷತೆ ತೊಗೊಂಡೀನಿ, ಎಲ್ಲ ಮಾಡೀನಿ. ಶ್ರೀ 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 ಏನ ಅದ್ವಾ ಮತ್ತು ಒಂದು ಸಲ ಲಾಕ್ ಮಾಡಿದ್ರೆ ಮುಗೀತಂತಾರಲ್ಲ ಇವು, ಅದಕ್ಕಂದಲೇ ಸುಳ್ಳು ಏನು ಕರೆ ಅಂತ ಅನಿಸ್ತದ ಅದೊಂದು.
ಏನು ಮಾಡಲಿ ತಾಯಿ ಇದೇನಂತ? ಅಲ್ರಿ ಸರ, ಈಗ ನಾ ಹೇಳಿದ್ನಂದ್ರೆ ಇದು ಅಲ್ಲ ಮತ್ತೊಂದು ಸಲ ಹೇಳ್ತೀನಿ ರೀ ಅಂತ ಹೇಳ್ಬೋದೇನ್ರಿ?
ಏ ಹೇ, ಹಂಗೆಲ್ಲ ಆಗಲ್ಲ ಸುಂದ್ರಿ ಅವರೇ, ಒಂದ್ಸಲ ಲಾಕ್ ಮಾಡಿದರೆ ಮುಗೀತು. ಇವಾಗಲೇ ಡಿಸೈಡ್ ಮಾಡಿ. ಬೇಕಿದ್ರೆ ಇನ್ನೊಂದ್ಸಲ ಕಾಲ್ ಮಾಡ್ಬೋದು ಬೇರೆಯವ್ರಿಗೆ ಯಾರಿಗಾದರೂ ನೀವು. ಅದು ಬಿಟ್ಟರೆ ಬೇರೆ ಆಪ್ಷನ್ ಇಲ್ಲ ನೀನು.
ಏಯವ್ವ, ನಾ ಎಷ್ಟು ಶಾಣೆಕಂತ ತಿಳ್ಕೊಂಡಿದ್ದೆ, ಇದೇನಯ್ಯವ್ವ ಎರಡನೇ ಪ್ರಶ್ನೆಗನೆ ಹೊಂಟ್ನೇನು ಮನೆಗೆ? ಎಷ್ಟು ಅಸಹ್ಯ ಆಗ್ತದವ ತಾಯಿ ಎಲ್ಲರಿದ್ರಿಗೆ. ಬಟ್ ದೊಡ್ಡ ದಿಮಾಕ್ ಬಡ್ದೀನಿ, 5 ಲಕ್ಷ ರೂಪಾಯಿದಾಗ ಮನೆ ಕಟ್ಟಿಸ್ತೀನಿ, 5 ಲಕ್ಷ ರೂಪಾಯಿ ಸಾಲ ಮುಟ್ಟಿಸ್ತೀನಿ ಅಂತ. ಅದಕ್ಕೆ ಮೊದಲ ಮಾತಾಡ್ಬಾರ್ದಾಗಿತ್ತವ. ಏನು ಮಾಡಲಿ ತಾಯಿ, ಈಗ ಫೋನ್ ಹಚ್ಚಿಬಿಡ್ತೀನಿವ, ಮಾಮಿಯರಿಗೆ ಹಚ್ಚಿದ್ರಾಯ್ತು. ಅವ್ರು ಹೇಳಿದ್ರೆ ಪರ್ಫೆಕ್ಟ್ ಇರ್ತದೆ ನೋಡಮ್. ನನಗೆ ಡೌಟ್ ಅದ, ಅವರೇ ಹೌದಾ ಅಲ್ಲ ಅಂತೇಳಿ. ಒಂದು ಸ್ವಲ್ಪ ಮಿಸ್ಟೇಕ್ ಆದರೆ ಈ ಮನುಷ್ಯ ಲಾಕ್ ಮಾಡಂಗಿಲ್ಲ ಅಂತಾನಲ್ಲ. ರಾಘವೇಂದ್ರ ಸ್ವಾಮಿ ನೀನೇ ಕಾಪಾಡಪ್ಪ. ಸರ, ಅದು ಹೆಂಗಾಗ್ಯದಂದ್ರಿ, ಬಾಯಾಗದ ರೀ, ಅದೇ ಹೆಸರನ್ನೇ ಪಕ್ಕ ಗೊತ್ತದ ರೀ, ಆದ್ರೆ ಹೌದಾ ಅಲ್ಲ ಕನ್ಫ್ಯೂಸ್ ಅದ ರೀ. ಮತ್ತು ನೀವು ಹೇಳಿದ್ಗಳನ್ನೇ ಒಪ್ಪಂಗ್ಲಂತ ಅಂತ ಹೇಳ್ತೀರಲ್ರಿ. ಫೋನ್ ಹಚ್ಚಿಬಿಡ್ರಿ ಸರ, ಏನು ಮಾಡೋದು. ಮಾಮಿ ಅಂತದ ನೋಡ್ರಿ ನಂಬರ್, ಅದಕ್ಕೆ ಫೋನ್ ಮಾಡಿರಿ.
ಇವರಾದರೂ ನಾವು ಕಾಲ್ ಮಾಡಿದ್ರೆ ರಿಸೀವ್ ಮಾಡ್ತಾರಾ ಅಥವಾ ನಿಮ್ಮ ಫೋನಿಂದಾನೇ ಹಚ್ಚಬೇಕಾ?
ಅಯ್ಯ ಹಂಗೇನಿಲ್ಲ ಹೇಳ್ರಿ ಸರ, ಎತ್ತಾರೆ, ಹಂಗ್ಯಾಕೆ ಮಾಡ್ತೀರಿ? ಆ ಸೀನಣ್ಣ ಒಬ್ಬನೇ ಎತ್ತಂಗಿಲ್ರಿ, ಅದಕ್ಕೆ ಅಂದಿದ್ದೆ ರೀ. ಇವ್ರು ಹಂಗೆ ಇಲ್ರಿ, ಮಾಮಿಯರು ರಿಸೀವ್ ಮಾಡ್ತಾರೆ, ಹಚ್ಚ್ರಿ ನಿಮ್ಮ ಫೋನಿಂದಾನೆ.
ಓಕೆ ಸುಂದ್ರಿ ಅವರೇ, ನಾವು ಇವಾಗ ಕಾಲ್ ಮಾಡ್ತೀವಲ್ವಾ, ನೀವು ಊರು ಉಸಾಬರಿ ಎಲ್ಲ ಮಾತಾಡಬೇಡಿ ಅವ್ರ ಹತ್ರ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ.
ಸುಮ್ಮನೆ ನೀವು ಕ್ವಶನ್ ಕೇಳ್ತಾ ಇರಬೇಕು, ಅವ್ರು ಆನ್ಸರ್ ಮಾಡಬೇಕು ಅಷ್ಟೇನೆ. ಓಕೆನಾ?
ಅಯ್ಯ ಹಂಗೆ ಆತದ್ರಿ ಸರ್, ಊರಂದ ಮೇಲೆ ಮಾತಾಡ್ಬೇಕಾಗ್ತದ್ರಿ. ಫೋನ್ ಹಚ್ಚಿದಾಗನೇ ಪ್ರಶ್ನೆ ಕೇಳ್ತೀನಿ ರೀ, ಉತ್ತರ ಹೇಳ್ರಿ ಮಾಮಿ ಅಂತ ಅನ್ಲಿಕ್ಕೆ ಆಗ್ತದೇನ್ರಿ? ಅವ್ರು ತಪ್ಪು ತಿಳ್ಕೊಳಂಗಿಲ್ಲೇನ್ರಿ? ಸಿಟ್ಟು ತಿಳ್ಕೊತಾರ್ರಿ. ಬೆಂಗ್ಳೂರ್ಗೆ ಹೋಗ್ಯಾಳಂತೆ ಎಷ್ಟು ಸೊಕ್ಕ ಬಂದು ನೋಡಂತಾರೆ. ನಾ ಒಂದು ಸ್ವಲ್ಪ ಆರಾಮೇನ್ರಿ ಹಂಗ್ರಿ ಅಂತೇಳಿ ಮಾತಾಡಿ ನಾ ಕ್ವಶನ್ ಕೇಳಕ್ಕೆ ನೋಡ್ರಿ ಸರ್. ಇದಕ್ಕೆ ನೀವೇನಂತೀರಿ ಹೇಳ್ರಿ, ಈಗ ಹೇಳ್ಬಿಡ್ರಿ ನನಗೆ.
ನನ್ನ ಕರ್ಮಕ್ಕೆ ನೀವು ಸಿಕ್ಕಿದ್ದೀರ, ಏನು ಮಾಡ್ಲಿಕ್ಕೆ ಆಗಂಗಿಲ್ಲ. ಆಯಿತು, ಬೇಗ ಮುಗಿಸಿ ಸುಂದ್ರಿ ಅವರೇ.
ಅಯ್ಯ ಬೇಗ ಮುಗಿಸಿ ಸುಂದ್ರಿ ಅವ್ರಿ ಅಂದ್ರೆ ನಾವೇನು ಊಟ ಕೂತೀವೇನ್ರಿ ಸರ್ ಬೇಗ ಮುಗ್ಸಾಕ?
ಯಪ್ಪ, ನಿಮ್ಮ ಜೊತೆ ಮಾತಾಡೋಕ್ಕಿಂತ ಸುಮ್ಮನೆ ಇರೋದೇ ವಾಸಿ. ಆಯಿತು ಆಯಿತು, ಮಾತಾಡಿ.
ಹಾಂ ಹಲೋ ರೀ ಮಾಮಿ, ನಮಸ್ಕಾರ ರೀ. ನಾನು ರೀ ಮಾಮಿ ಸುಂದ್ರಿ ಮಾತಾಡ್ಲಿಕತ್ತೀನಿ ರೀ.
ಅಯ್ಯ ಸುಂದ್ರಿ, ಹೇಳ ಯವ್ವ, ಎಷ್ಟು ದಿನ ಆಯ್ತಾ ನಿನ್ನ ಹೋಗಿ? ಅಲ್ಲ, ನಾ 2 ದಿನ ಬರ್ತೀನಿ ಅಂತೇಳಿ ಆ ಕಡೆ ಹೋಗಿ ಅಲ್ಲ ನಾನು ಕೋಡಿ.
ಹೌದ್ರಿ ಮಾಮಿ, ಹಚ್ಚದ ಆಗಿಲ್ರಿ. ಮತ್ತೇನ್ರಿ ಮಾಮ ಅವರು ಎಲ್ಲರೂ ಆರಾಮಿದ್ದಾರಿಲ್ರಿ? ರಾಶಿ ಮಾಡಿದ್ರೇನ್ರಿ ಮಾಮಿ? ತೊಗರಿ ಎಷ್ಟಾಯ್ತೇನ್ರಿ? ಹತ್ತಿ ಅಂದ್ರಲ್ಲ, ಬಿಡಿಸಿದ್ರೆ ಏನೇನ ಇಲ್ಲ?
ಹ್ಞೂ, ಎಲ್ಲರೂ ಆರಾಮಿದ್ದಾರೆ ನೋಡುವ. ಅಯ್ಯ, ತೊಗರಿ ರಾಶಿ ಮಾಡಿವ, ಆದ್ರ ಹತ್ತಿ ಬಿಡಿಸ್ಲಿಕ್ಕೆ ಆಳ ಸಿಗೋಲಾಗ್ಯಾರ ನಿನ್ನ ಸುಂದ್ರಿ. ಏನು ಮಾಡ್ಬೇಕಂತ ಗೊತ್ತಾಗೋಲಾಗ್ಬಿಟ್ಟದ, ಅದೇ ಚಿಂತೆಗೆ ನೋಡು.
ಹೌದ್ರಿ, ಬೇರೆ ಊರಿಂದರ ಕರ್ಕೊಂಬಂದ್ಬಿಡ್ಬೇಕ್ರಿ ಮಾಮಿ. ಭಾಳ ದಿನ ಆದ್ಗನೆ ಹತ್ತಿದು ಆಗ್ಬಿಡ್ತದ್ರಿ.
ಹೌದವ್ವ, ಅದೇ ಇದು ಮಾಡ್ಬೇಕಂತ ಮಾಡಿವಿ ಈಗ. ಅಂದಂಗ ಟಿವ್ಯಾಗ ಬಂದಿದ್ಯಲ್ಲ ಸುಂದ್ರಿ, ನಿನ್ನೆ ನೋಡಿದೆ, ಭಾರಿ ಚಂದಾಗಿ ಮಾಡ್ಲಿಕತ್ತೀವ. ಮಾತಾಡೋದು ಅದು ಭಾರಿ ಆಗ್ಯದ, ನನಗೆ ಭಾಳ ಇಷ್ಟ ಆಯ್ತು ನೋಡು. ಗೆದ್ದು ಬಾರ.
ಹೌದ್ರಿ ಮಾಮಿ, thanks ರೀ. ಆಯ್ತು ಹೇಳ್ರಿ ಮಾಮಿ.
ಮೇಡಮ್ ಸುಂದ್ರಿ ಅವರೇ, ಇದು ಶೋ ಅಲ್ಲಿದ್ದೀರಾ ನೀವು, ತಿಳ್ಕೊಳ್ಳಿ. ನೀವು ಮನೇಲಿ ನಾಷ್ಟ ಮಾಡಿಕೊಂಡು ಕಾಫಿ ಕುಡ್ಕೊಂಡು ಆರಾಮ್ ಸೋಫಾ ಮೇಲೆ ಕೂತ್ ಮಾತಾಡೋ ಥರ ಫೋನಲ್ಲಿ ಮಾತಾಡಿದ್ರೆ ಆಗಲ್ಲ. ಇಲ್ಲಿ ಕ್ವಶನ್ ಕೇಳ್ರಿ.
ಇದಂತೂ ಇದು ಟಿಕ್ಕಿದ್ದಂಗೆ ಒಟ್ಟ ಮಾತಾಡ್ಸೇ ಕೊಡಂಗಿಲ್ಲ.
ಹೌದಲ್ರಿ, ಕೇಳ್ತೀನಿ ರೀ ಸರ, ಸಾರಿ. ಅಯ್ಯ ಮಾಮಿ ರೀ, ಅಂದಂಗೆ ನಾ ಒಂದು ಪ್ರಶ್ನೆ ಕೇಳ್ತೀನಿ ರೀ, ನೀವು ಅದಕ್ಕೆ ಉತ್ತರ ಹೇಳ್ರಿ ಮಾಮಿ. ನನಗೆ ಬಾಯಾಗ ಅದರಿ ಬರವಲ್ದ್ರಿ ಅದು ಒಟ್ಟ ಅದಕ್ಕೆ.
ಅಯ್ಯೋ ಸುಂದ್ರಿ, ನನಗೇನು ಉತ್ತರ ಗೊತ್ತಿರ್ತದ ನೀನ? ನಾ ಏನು ಅಷ್ಟು ಶಾಣಕ್ಕಿದ್ದೀನ?
ಏ ಅಂತ ಪರಿ ಏನು ಬಿಗಿ ಇಲ್ರಿ ಮಾಮಿ, ಕ್ವಶನ್ ಗೊತ್ತದ್ರಿ, ನಿಮಗೂ ಗೊತ್ತದ್ರಿ, ನನಗೂ ಗೊತ್ತದ್ರಿ. ಆದ್ರೆ ಅವರು ಹೌದಾ ಅಲ್ಲ ಅನ್ನೋದು ಕನ್ಫ್ಯೂಸ್ ಆಗ್ಯದ್ರಿ. ಏನಿಲ್ರಿ ಮಾಮಿ, ಮಂತ್ರಾಲಯದ ಈಗಿನ ಶ್ರೀಗಳಿದ್ದಾರಲ್ರಿ, ಅವ್ರ ಹೆಸರೇನ್ರಿ ಮಾಮಿ?
ಅಯ್ಯಯ್ಯ ಸುಂದ್ರಿ, ಅಷ್ಟು ಗೊತ್ತಿಲ್ಲ ಏನ? ಯಾಕೆ ಹಿಂಗ್ಯಾಕೆ ಮಾಡ್ತಿ? ಮೊನ್ನೆ ಮಂತ್ರಾಲಯಕ್ಕೆ ಹೋಗಿ ಬಂದೀವಿ. ಶ್ರೀ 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 ಸುಬುಧೇಂದ್ರ ತೀರ್ಥರು.
ನನಗೂ ಇದೇ ಹೆಸರು ಅಂತ ಗೊತ್ತಿತ್ತು ರೀ ಮಾಮಿ, ಆದ್ರೆ ಸುಮ್ಮನೆ ಭಾಳ ಕನ್ಫ್ಯೂಸ್, ಸ್ವಲ್ಪದ್ರಾಗ ಹೆಸರು ಚೇಂಜ್ ಇರ್ತಾವಲ್ರಿ ಸ್ವಾಮಿಗಳು, ಹಂಗಾಗಿ ಮತ್ತೆ ಕನ್ಫ್ಯೂಸ್ ಆಗ್ಬಾರ್ದು ಅಂತೇಳಿ ನಿಮಗೆ ಕೇಳಿದೆ ರೀ. Thanks ರೀ ಮಾಮಿ. ಆಯ್ತು, ಇಡ್ಲಿ ರೀ ಮಾಮಿ.
ಹ್ಞೂ ಆಯ್ತವ, ಇಡು.
ಸರ ಲಾಕ್ ಮಾಡಿರಿ. ಶ್ರೀ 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 ಸುಬುಧೇಂದ್ರ ತೀರ್ಥರು.
ಅಂತೂ ಇಂತೂ ಮುಗಿಸಿದ್ರಲ್ಲ ಸುಂದ್ರಿ ಅವರೇ ಮಾತುಕತೆನಾ. Thank god. ಏನ್ರಿ ನೀವು ಒಬ್ಬೊಬ್ರಿಗೆ ಕಾಲ್ ಮಾಡಿದ್ರೆ ಇಷ್ಟೊತ್ತನ ಮಾತಾಡಿದ್ರೆ ನಾವು ಹೆಂಗೆ ಶೋ ಮಾಡೋದು ಹೇಳಿ? ನೀವು ಬೇರೆ ಊರಿಗೆ ಬೇಗ ಹೋಗ್ಬೇಕು ಅಂತ ಹೇಳ್ತಿದ್ದೀರಾ. ಈ ಥರ ಮಾಡಿದರೆ ಏನು ಮಾಡೋದು ನಾವು? ವಿಚಾರ ಮಾಡಿ. ಇದೇನಾ ಆನ್ಸರ್ ಕರೆಕ್ಟ್ ಆಗಿದೆಯಾ ಅಂತ ಅನಿಸುತ್ತಾ ನಿಮಗೆ?
ಸಾರಿ ರೀ ಸರ, ನಾವು ಹಂಗೆ ರೀ, ಮತ್ತು ಊರ್ ತಾವಲ್ಲಿ ಫೋನ್ ಹಚ್ಚಿರ್ತೀವಿ, ಹಂಗೆ ಪಟಕನ ಇಡ್ಲಿಕ್ಕೆ ಆಗಂಗಿಲ್ಲ ರೀ ಸರ. ನಿಮ್ಮ ಕಡೆ ಹಂಗೆ ನಮ್ಮ ಕಡೆ ಇರಂಗಿಲ್ಲ ರೀ ಹಂಗೆ. ಆಯ್ತು ಹೇಳ್ರಿ, ಸಾರಿ, ಇನ್ನೊಂದ್ಸಲ ಮಾಡಂಗಿಲ್ಲ ರೀ ಹಂಗೆ, ಇಷ್ಟೊತ್ತನ ಮಾತಾಡಂಗಿಲ್ಲ. ಆದ್ರೆ ಆನ್ಸರ್ ಮಾತ್ರ ಇದೇ ಕರೆಕ್ಟ್ ರೀ, ಲಾಕ್ ಮಾಡಿರಿ.
ಪಕ್ಕಾನ ಲಾಕ್ ಮಾಡ್ಲಾ?
ಆಡಿದ್ದಾಡ ಕಿಸ್ಬೈದಾಸ ಅಂತಂಗೆ ಸಂತನ ಅದೇ ಕೇಳಬಾರ್ದ್ರಿ, ಕರೆಕ್ಟಾ ಕರೆಕ್ಟಾ ಅಂತ. ಹ್ಞೂ ಅಂತೀನಿಲ್ರಿ, ನನಗೂ ಗೊತ್ತಿತ್ತು ಇದು ಆನ್ಸರು. ಸುಮ್ಮ ನನಗೆ ಕ್ಲಿಯರ್ ಮಾಡ್ಕೊಳ್ಳೋ ಸಂಬಂಧ ಮಾಮಿಯರಿಗೆ ಹಚ್ಚೀನಿ ರೀ, ಮಾಮಿಯರು ಹೇಳಿಂದ ಅದು ಕ್ಲಿಯರ್ ರೀ, ಪಕ್ಕ ಇರ್ತದೆ ರೀ ಆನ್ಸರು. ಹಾಂ, ಲಾಕ್ ಮಾಡಿರಿ ಸರ್.
ನನಗೆ ಯಾಪ್ ಇಡ್ತಾಳಲ್ಲಪ್ಪ ಇವಳು. ನಿಮ್ಮ ಉತ್ತರ ಸರಿಯಾಗಿದೆ ಸುಂದ್ರಿ ಅವರೇ.
Congratulation brother, congratulation.
Thank you, thank you sir. ಬಡ ಬಡ ಮುಂದಿನ ಕ್ವಶನನ್ನು ಕೇಳ್ಬಿಡ್ರಿ ಸರ್.
ಅಲ್ರಿ, ಒಬ್ಬೊಬ್ಬರ ಜೊತೆ ಹತ್ತತ್ತು ನಿಮಿಷ ಮಾತಾಡಿದರೆ ಏನು ಶೋ ಮಾಡ್ತೀರಾ ಹೇಳಿ? ಇರೋದೇ 1 ಅವರ್ ಶೋ ಇದು, ಮುಗಿತಿ ಹೊತ್ತಿಗೆ ಇಷ್ಟೇ ಆಯಿತು. ನಾಳೆ ಕೇಳೋಣ ಮತ್ತೆ ಮುಂದಿನ ಕ್ವಶನ್ನ.
ಅಯ್ಯಯ್ಯ, ದಿನಕ್ಕೆ ಒಂದೇ ಕ್ವಶನ್ ಆನ್ಸರ್ ಕೇಳ್ರಿ ಅಂತೇಳಿ ಹೇಳಿ ಕಳ್ಸ್ಯಾರೇನ್ರಿ ನಿಮಗೆ ಅಲ್ಲಿ ಮ್ಯಾಲಿನವರು?
ಸುಂದ್ರಿ ಅವರೇ, ಹಂಗೆಲ್ಲ ಇರಲ್ಲ, ಹೋಗ್ಲಿ ಬಿಡಿ. ಇವಾಗ ನಿಮಗೆ ನಮಗೆ ಯಾಕೆ ಸುಮ್ಮನೆ ವಾದ? ಆಯಿತು, ಓಕೆ, ನಾಳೆ ಮುಂದುವರ್ಸೋಣ ಈ ಶೋನ.
ಹಿಂಗೆ ಸಿಟ್ಟಿಗೇರ್ತಾರೆ ನೋಡ್ರಿ ಇವರು. ನೀವೇ ಹೇಳ್ರಿ, ಊರ್ ತಾವಲ್ಲಿ ಫೋನ್ ಹಚ್ಚಿರ್ತೀವಿ ಅಂದ್ರೆ ಒಮ್ಮಿಂದೊಮ್ಮೆ ಆನ್ಸರ್ ಕೇಳೋಕ್ಕಾಗತ್ತೆ ರೀ? ಒಂದು ಸ್ವಲ್ಪ ಏನೋ ತನೋ ಮಾತಾಡಿ ಆಮೇಲೆ ಕೇಳ್ಬೇಕಿಲ್ರಿ. ಹೆಂಗೆ ಅನ್ನಿಸ್ತೀರಿ ನಮ್ಮ ವಿಡಿಯೋ? ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಸ್ವಲ್ಪ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ.
ಇವ್ರ ಜೊತೆ ಶೋ ನಡ್ಸ್ಲಿಕ್ಕೆ ನನಗಂತೂ ಮಿಕ್ಕಿ ಹೋಗ್ಯದ್ರಿ. ನೀವೇ ಹೇಳ್ರಿ ಹೆಂಗ ಅಂತ, ಯಾರು ತಪ್ಪದ ಹೇಳ್ರಿ ನೀವೇ.
ಎಲ್ಲರಿಗೂ ಧನ್ಯವಾದಗಳು. ಎಲ್ಲರೂ ಸುಂದ್ರಿಗೆ ಸಪೋರ್ಟ್ ಮಾಡಬೇಕು, ಮಾಡ್ತಾರೆ.